ಚಳ್ಳಕೆರೆ ನಗರದ ಸ್ವಾಮಿ ವಿವೇಕಾನಂದ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಎರಡು ದಿನಗಳ ಸ್ಕೌಟ್ ಅಂಡ್ ಗೈಡ್ ಸೋಪಾನ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಎಸ್ ಸುರೇಶ್ ಮಾತನಾಡಿ, ಸ್ಕೌಟ್ ಮತ್ತು ಗೈಡ್ ತರಬೇತಿ ವಿದ್ಯಾರ್ಥಿಗಳಲ್ಲಿ ಶಿಸ್ತು, ನಾಯಕತ್ವ, ಸೇವಾಭಾವ ಹಾಗೂ ರಾಷ್ಟ್ರಭಕ್ತಿಯನ್ನು ಬೆಳೆಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ ಎಂದರು. ಇಂತಹ ತರಬೇತಿಗಳು ಮಕ್ಕಳ ವ್ಯಕ್ತಿತ್ವ ವಿಕಾಸಕ್ಕೆ ಸಹಕಾರಿಯಾಗುತ್ತವೆ ಎಂದು ಹೇಳಿದರು. ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕೌಟ್ ಗೈಡ್ ಪ್ರತಿಜ್ಞೆ, ನಿಯಮಗಳು, ಧ್ವಜ ಸಂಹಿತೆ, ಮೆರವಣಿಗೆ, ಗಂಟುಗಳು, ಶಿಬಿರ ಜೀವನ ಹಾಗೂ ಪ್ರಥಮ ಚಿಕಿತ್ಸೆ ಕುರಿತು ಪ್ರಾಯೋಗಿಕ ತರಬೇತಿ ನೀಡಲಾಯಿತು.
ಶುರು ಕರ್.
ನಿಟ್ಟಿನಲ್ಲಿ ಉತ್ತಮವಾದಂತಹ ತರಬೇತಿಯನ್ನು ನೀಡುವಂಥದ್ದು ಪ್ರಮುಖವಾದಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ಸ್ಕೌಟ್ಸ್ ಗೈಡ್ಸ್ ದ್ವಿತೀಯ ಸೋಪಾನ ಪರೀಕ್ಷಾರ್ಥ ಶಿಬಿರವನ್ನು ನಾವು ಚಳ್ಳಕೆರೆ ನಗರದ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ವಸತಿಯುತ ತರಬೇತಿ ಆಯೋಜನೆ ಮಾಡಿದ್ದೇವೆ. ಈ ಒಂದು ಧ್ವಜಾರೋಹಣ ನೆರವೇರಿಸುವ ಮೂಲಕ ತರಬೇತಿಗೆ ಚಾಲನೆ, ಒಂದು ಸ್ವಾವಲಂಬಿ ಮತ್ತು ದೇಶ ಪ್ರೇಮ, ಸಮಾಜ ಸೇವೆ, ತಮ್ಮ ಕೆಲಸಗಳನ್ನು ತಾವೇ ಮಾಡಿಕೊಳ್ಳುವಂತಹ ಕೌಶಲ್ಯವನ್ನ ಈ ಹಂತದಲ್ಲೇ ಕಲಿತುಕೊಳ್ಳೋದಕ್ಕೆ ಅವಕಾಶ ಇದೆ. ಈ ತರಬೇತಿಯನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ಮತ್ತು ಸಂಪನ್ಮೂಲಗಳು ಉತ್ತಮವಾಗಿ ತರಬೇತಿಯನ್ನು ನೀಡಬೇಕಂತೇಳಿ ಮನವಿ ಮಾಡಿ ಈ ತರಬೇತಿಗೆ ಶುಭ.
ಜೀವನದಲ್ಲಿ ಬಹಳಷ್ಟು ಶಿಸ್ತು, ಸಂಯಮ, ಸಮಯ ಪಾಲನೆ, ತಾವು ಜೀವನವನ್ನ ಸ್ವಾವಲಂಬಿಯಾಗಿ ಯಾವ ರೀತಿ ರೂಢಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಕಲಿಸ್ತಕ್ಕಂಥ ಒಂದು ಈ ರೀತಿಯಾದ ಶಿಬಿರಗಳು ಬಹಳಷ್ಟು ಮುಖ್ಯ. ಈಗಾಗಲೇ ನೀವು ಶಾಲಾ ಹಂತದಲ್ಲಿ ಪ್ರವೇಶ ಹಾಗೂ ಪ್ರಥಮ ಸೋಪಾನವನ್ನ ಮುಗಿಸ್ಕೊಂಡು ಇಲ್ಲಿ ದ್ವಿತೀಯ ಸೋಪಾನ ಈ ಶಿಬಿರಕ್ಕೆ ಆಗಮಿಸಿದ್ದೀರಿ. ಇಲ್ಲಿ ನಂತರ ಆ, ತೃತೀಯ ಸೋಪಾನ ಜಿಲ್ಲಾ ಹಂತದಲ್ಲಿ ಇರ್ತಕ್ಕಂಥದ್ದಕ್ಕೂ ಕೂಡ ನೀವು ಮುಂದೆ ಭಾಗವಹಿಸಬಹುದು. ಈ ರೀತಿಯಾದ ಶಿಬಿರಗಳಲ್ಲಿ ನೀವು ಭಾಗವಹಿಸೋದ್ರಿಂದ ಮುಂದೆ ನಿಮಗೆ ಒಂದು ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ಹಾಗೂ ನಿಮ್ಮ ಉದ್ಯೋಗದಲ್ಲಿ ಕೂಡ ಈ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಾಡೋದ್ರಿಂದ ಒಂದು ಐದು ಪರ್ಸೆಂಟ್ ನಷ್ಟು ನಿಮಗೆ ಮೀಸಲಾತಿ ಕೂಡ ಸಿಗ್ತದೆ. ಹಾಗಾಗಿ ಇದರಲ್ಲಿ ಭಾಗವಹಿಸೋದ್ರ ಮೂಲಕ ನೀವು ನಿಮ್ಮ ಜೀವನವನ್ನ ರೂಪಿಸ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ಶಿಬಿರವು ಯಶಸ್ವಿಯಾಗಲಿ ಅಂತ ಹಾರೈಸಿ.
ತಿಪ್ಪೇಸ್ವಾಮಿ ಹೆಚ್ ಅಂತ ಹೇಳಿ ನಾನು ಜಿಲ್ಲಾ ಭಾರತ್ ಸ್ಕೌಟ್ಸ್ನ ಜಿಲ್ಲಾ ಸಂಸ್ಥೆಯ ನೋಡಲ್ ಅಧಿಕಾರಿ ಮತ್ತು ರೋವರ್ಸ್ ವಿಭಾಗದ ಆ, ಆಯುಕ್ತರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನಾವು ಎಲ್ಲ ತಾಲೂಕುಗಳಲ್ಲಿ ದ್ವಿತೀಯ ಸೋಪಾನ ಅನ್ನುವಂತಹ ಒಂದು ತರಬೇತಿ ಶಿಬಿರವನ್ನು, ಪರೀಕ್ಷಾ ತರಬೇತಿ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇದು ಮೂರು ದಿನಗಳ ಕಾಲ ನಡೀತಕ್ಕಂಥ ಒಂದು ತರಬೇತಿ ಶಿಬಿರ ಆಗಿದೆ. ಈ ಶಿಬಿರದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳಿಗೆ ಮೊದಲು ಬೇಸಿಕ್ ತಳಹದಿಯನ್ನು ಹಾಕ್ತಕ್ಕಂತಹ ಒಂದು ಕೆಲಸವನ್ನ ಇದ್ರ ಮೂಲಕ ಮಾಡ್ತೇವೆ. ಅಂದ್ರೆ ಈ ಮಕ್ಕಳು ತರಬೇತಿಯನ್ನ ಪಡೆದಾಗ ಇದು ದ್ವಿತೀಯ ಸೋಪಾನ ಇರ್ಬೋದು, ತೃತೀಯ ಸೋಪಾನ ಇರ್ಬೋದು, ಅದರ ನಂತರ ನಿಪುಣ ಇರ್ಬೋದು, ಅದಾದ ನಂತರ ರಾಜ್ಯ ಪುರಸ್ಕಾರ ಮತ್ತು ರಾಷ್ಟ್ರ ಪುರಸ್ಕಾರಕ್ಕೆ ನಾವು ಇವರನ್ನ ಅರ್ಹಗೊಳಿಸಲಿಕ್ಕೆ ಇದು ಒಂದು ಮುಖ್ಯ ತಳಹದಿಯ ಒಂದು ತರಬೇತಿ ಶಿಬಿರ ಆಗಿದೆ. ಇದರಲ್ಲಿ ನಾವು ಬೇಸಿಕ್ ಆಗಿ ಮಕ್ಕಳಿಗೆ ಕಲಿಕೆಯ ಮೂಲಕ, ಅಂದ್ರೆ ಒಬ್ಬ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕೋ ಆ ಎಲ್ಲ ಅಂಶಗಳನ್ನ ಇದರಲ್ಲಿ ಕಲಿಸ್ತೀವಿ.
ಸ್ಕೌಟ್ ಗೈಡ್ ಮಕ್ಕಳು ದಯಮಾಡಿ ಎಲ್ಲರೂ ಈ ಕಡೆ ನೆರಳಿ, ಈ ಕಡೆ ನೆರಳಿ ಬರ್ರಿ, ಒಂದ್ ಹತ್ರಕ್ಕೆ ಬರ್ರಿ, ಬರ್ರಿ.
ಶಿಸ್ತಿರ್ಬೋದು, ನಾಯಕತ್ವ ಗುಣಗಳಿರ್ಬೋದು, ಅವರು ಕೌಶಲ್ಯ ತರಬೇತಿ ಇರ್ಬೋದು, ಯಾವ ರೀತಿ ತನ್ನನ್ನು ತಾನು ರಕ್ಷಿಸಿಕೊಳ್ಬೇಕು ಅನ್ನುವಂತಹ ಎಲ್ಲಾ ರೀತಿಯಾದಂತಹ ಮಾರ್ಗೋಪಾಯಗಳನ್ನ ಇದರಲ್ಲಿ ನಾವು ಕಲಿಸ್ತಕ್ಕಂಥದ್ದಿದೆ.
ನಿಮ್ಗೆ ಸ್ಕೌಟ್ ಗೈಡ್ ಮಕ್ಕಳು,
ನಾವು ನಾಟ್ಸ್ ಅನ್ನ ಕಲಿಸ್ಕೊಡ್ತೀವಿ.
ಸ್ಕೌಟ್ ಗೈಡ್ ಮಕ್ಕಳು ಈ ಕಡೆ ಬರ್ರಿ.
ನಾಟ್ ಹೆಂಗ್ ಹಾಕ್ಬೇಕು, ಏನು, ಒಂದು ನದಿಯಲ್ಲಿ ಬಿದ್ದಂತ ಸಂದರ್ಭ, ನೀರಿನಲ್ಲಿ ಬಿದ್ದಂತ ಸಂದರ್ಭದಲ್ಲಿ ಆ ಹುಡುಗನ ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನುವಂಥದ್ದನ್ನ ರಕ್ಷಣಾತ್ಮಕ ಕೆಲವು ಕೌಶಲ್ಯಗಳನ್ನು ಸಹ ಈ ತರಬೇತಿ ಶಿಬಿರದಲ್ಲಿ ನಾವು ಕಲಿಸ್ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಮಕ್ಕಳಿಗೆ ಬೇಸಿಕ್ ಆಗಿ ತನ್ನನ್ನು ತಾನು ಯಾರ ಮೇಲೂ ಅವರು ಹೊಂದಾಣಿಕೆ ಅಂದ್ರೆ ಡಿಪೆಂಡ್ ಆಗದೇನೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಂತಹ ಒಂದು ಕೆಲಸವನ್ನ ನಾವು ಈ ತರಬೇತಿ ಮೂಲಕ ಆ ಮಕ್ಕಳಿಗೆ ಕಲಿಸ್ಕೊಡುವಂತಹ ಕೆಲಸವನ್ನು ಮಾಡ್ತೇವೆ.
ಈಗ ಎಷ್ಟು ಜನ ಎಷ್ಟು ಜನ ಬಂದ್ರು ಸರ್ ತರಬೇತಿಗೆ?
ಇದು ಮುನ್ನೂರು ಜನ ಈಗ ಈಗಾಗಲೇ ಈ ತರಬೇತಿಯಲ್ಲಿ ಭಾಗವಹಿಸಿದ್ದಾರೆ. ಇನ್ನೂ ಕೆಲವು ಶಾಲೆಗಳಿಂದ ಬರುವಂತ ನಿರೀಕ್ಷೆ ಇದೆ. ಅವರೆಲ್ಲರಿಗೂ ಎರಡು ದಿನದ ಈ ಈ ತರಬೇತಿಯನ್ನು ಮಾಡಿ ಅವರಿಗೆ ಪರೀಕ್ಷೆಯನ್ನ ಮಾಡಿ ಮತ್ತು ಒಂದು ಸರ್ಟಿಫಿಕೇಟ್ ಅನ್ನ ಅವರಿಗೆ ಕೊಡುವಂತ ಕೆಲಸವನ್ನ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಅದ್ರ
ಫಿಫ್ತಿಂದ ಟೆಂತ್ ಸರ್, ಫಿಫ್ತಿಂದ ಟೆಂತ್, ಒನ್ ಟು ಟೆಂತ್.
ಇದು ಐದರಿಂದ ಆರ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಇರ್ತಕ್ಕಂಥ ಮಕ್ಕಳನ್ನ ನಾವಿಲ್ಲಿ ಕರೆಸಿದ್ದೇವೆ.
ಈಗ ಅಂತಂತವ್ ಹೇಳ್ತಾರಲ್ಲ, ಅಂತಂತವ್ ಏನು?
ಆ ಇವುಗಳಿಗೆ ನಾವು
ಹಾಂ, ಹೇಳ್ರಿ.
ಗಲಾಟೆ ಮಾಡಬಾರ್ದು, ಮಾತಾಡಬಾರ್ದು ಯಾರನ್ನು.
ನಾಲ್ಕು ವಿಂಗ್ಗಳಲ್ಲಿ ನೋಡ್ತೇವೆ. ನಾವು ಕಪ್ಸು ಬುಲ್ಬುಲ್ ಅಂತ ಹೇಳಿ ನಾವು ಒಂದರಿಂದ ಐದನೇ ತರಗತಿ ನೋಡ್ತೇವೆ.
ಎಲ್ಲ ಮಕ್ಕಳು ಇಲ್ಲಿ ಬರ್ರಿ, ಅಲ್ಲಿ ಕುಂತಿರೋರು
ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸ್ಕೌಟ್ಸ್ ಮತ್ತು ಗೈಡ್ಸ್ ಅಂತ ಹೇಳಿ ಹೇಳ್ತೇವೆ. ಹತ್ತನೇ ತರಗತಿಯಿಂದ ಕಾಲೇಜು ಹಂತದವರೆಗೆ ಅವ್ರನ್ನ ರೋವರ್ಸ್ ಮತ್ತು ರೇಂಜರ್ಸ್ ಅನ್ನುವಂತಹ ವಿಭಾಗಗಳನ್ನ ಮಾಡಿ ಏಜ್ವಾರು ಅವರಿಗೆ ನಾವು ಈ ತರಬೇತಿಯನ್ನು ನೀಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ಬರ್ರಿ ಎಲ್ಲ ಇಲ್ಲಿ. ಸ್ಕೌಟ್ ಗೈಡ್ ಮಕ್ಕಳು
ಇವರಿಗೆ ಮುಂದಿನ ದಿನಗಳಲ್ಲಿ ಬೇಸಿಕ್ ಒಂದು ತರಬೇತಿಯನ್ನು, ಮೂಲ ತರಬೇತಿ ಏಳು ದಿನಗಳ ಕಾಲ ಕೊಡುವಂತ ಕೆಲಸ ಮಾಡ್ತೇವೆ.
ಬೇಗ ಬರ್ಬೇಕು.
ಅದಾದ್ಮೇಲೆ ಅಡ್ವಾನ್ಸ್ ತರಬೇತಿಯನ್ನು ಕೊಡ್ತೇವೆ. ಅದಾದ್ಮೇಲೆ ವುಡ್ ಬ್ಯಾಡ್ಜ್ ತರಬೇತಿಯನ್ನು ನೀಡ್ತೇವೆ. ಆ ಮಕ್ಕಳಿಗೆ ಅದೇನಾದ್ರೂ ಆ ತರಬೇತಿ ಆದ್ರೆ ಅವರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಪ್ರಮಾಣವನ್ನು ನಾವು ಕಾಣ್ತೇವೆ ಮತ್ತು ಉನ್ನತ ಶಿಕ್ಷಣದಲ್ಲೂ ಸಹ ಇವರಿಗೆ ಮೀಸಲಾತಿ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ರಾಷ್ಟ್ರಪತಿಗಳಿಂದ ಇವರಿಗೆ ಸ್ಕಾಲರ್ಶಿಪ್ ಅವಾರ್ಡ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಸಹ ಈ ಈ ತರಬೇತಿಯಿಂದ ಆ ಮಕ್ಕಳಿಗೆ ಅತ್ಯಂತ ಪ್ರಯೋಜನ ಆಗುತ್ತೆ. ಬಾಲ್ಯದಲ್ಲಿ ಅವರಿಗೆ ಶಿಸ್ತನ್ನ ಬೆಳೆಸಿದ್ರೆ ನಾವು ಖಂಡಿತ ಅವ್ರ ಜೀವನಕ್ಕೆ ಒಂದು ಮೌಲ್ಯ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ತರಬೇತಿ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ.